ಎಕ್ಸಾಂಬಾ ನಗರದ ನಗರ ಪಾಲಿಕೆಯ ನೈರ್ಮಲ್ಯ ಸಿಬ್ಬಂದಿ ದಿನಾಚರಣೆ ಬಹಳ ಸಂಭ್ರಮದಿಂದ ಆಚರಿಸಲಾಯಿತು. ಚಿಕ್ಕೋಡಿ ತಾಲೂಕಿನ ಯಕ್ಸಂಬಾ ನಗರ ನಗರ ಪಾಲಿಕೆ ನೈರ್ಮಲ್ಯ ಸಿಬ್ಬಂದಿಯ ಪಟ್ಟಣದ ಪಂಚಾಯಿತಿ ಕಚೇರಿ ಯಕ್ಸಂಬಾ ಸೆಪ್ಟೆಂಬರ್ 23ರಂದು ನಗರಸಭೆ ಸ್ವಚ್ಛತಾ ದಿನಾಚರಣೆಗಾಗಿ ಕಚೇರಿಯಲ್ಲಿ ಆಚರಿಸಲಾಯಿತು. ಆರಂಭದಲ್ಲಿ ಯಕ್ಸಂಬಾ ಪಟ್ಟಣ ಪಂಚಾಯಿತಿ ದಿಗ್ವಂತ್ ನೌಕರಕೈ ಶಂಕರ್ ರುಮಿಲಾ ಅವರಿಗೆ ನೆರೆದವರ ಪರವಾಗಿ ಮೌನ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು. ಬಳಕೆ ಗಿಡಗಳಿಗೆ ನೀರು ಹಾಕುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಉಪಾಧ್ಯಕ್ಷ ಶ್ರೀಮತಿ ಸುಜಾತ ವಿನೋದ್ ಚಿತ್ತಾಳೆ ಉಪಸ್ಥಿತರಿದ್ದರು. ಯಕ್ಸಂಬಾ ಪಟ್ಟಣದ ಪಂಚಾಯತ್ ಅಧ್ಯಕ್ಷರಾದ ಶ್ರೀ ಸುನಿಲ್ ಸಂಪಸಾಗರ್ ಅಧ್ಯಕ್ಷರಲ್ಲಿ ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಯಕ್ಸಂಬಾ ನಗರಸಭಾ ಸದಸ್ಯ ವಿಠ್ಠಲ್ ನಾಯಕ್, ಶಾಹಿದ್ ಮುಲ್ಲಾ, ಪ್ರೇಮಾ ಮಾಲ್ಗಿ, ರಾಜಶ್ರೀ ಮೊಗುಂ, ರವೀಂದ್ರ ಮಾನೆ, ಜಮೀರ್ ಶಹಾ ಮಕ್ಕಾಂದರ್, ಚಿದಾನಂದ್ ಬೆಲೆ, ಉಮೇಶ್ ಸಂತ್ವಾರ್, ಶ್ರೀಮತಿ ಇವರೊಂದಿಗೆ ನಗರ ಪಾಲಿಕೆಯ ಮುಖ್ಯಾಧಿಕಾರಿ BK Tarvase, SDC Chandrakant Sirgore, CEO Sundar Rogi, RI Prasannakumar Kalyan Shetty, Nirmala ಸಿಬ್ಬಂದಿ ಹಾಗೂ ಕಚೇರಿ ಸಿಬ್ಬಂದಿ, ಪತ್ರಕಾರರು ಬಂಧುಗಳು ಹಾಗೂ ನಗರದ ನಾಗರಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಉಪಸ್ಥಿತರಿದ್ದರು. ಚಿಕ್ಕೋಡಿ ವಿಭಾಗ ಪ್ರತಿನಿಧಿ ಅಣ್ಣಾಸಾಹೇಬ್ ಕದಂ.